ನಿಮಗೆ ಒಳ್ಳೆಯ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ದಯಮಾಡಿ ಇಲ್ಲಿವರೆಗೂ ನೀವು ಏನು ರಾಜಕಾರಣದಲ್ಲಿ ಒಂದು ಹೆಸರನ್ನ ತಂದಿದ್ದೀರಾ, ಆ ಹೆಸರನ್ನ ಯಾಕೆ ಅಳ್ಸಕ್ಕೆ ಹೋಗ್ತಿದ್ದೀರಾ? ದಯಮಾಡಿ ಆ ಹೆಸರು ಉಳಿಸ್ಕೊಬೇಕು ಅಂದ್ರೆ, ನೀವು ನಿಮ್ಮ ಸ್ಥಾನ ಉಳಿಸ್ಕೊಬೇಕು ಅಂದ್ರೆ ಕನ್ನಡಿಗರಿಗೆ ಕ್ಷಮಾ ಕೇಳಿ, ಕ್ಷಮೆಯನ್ನ ಕೇಳಬೇಕು. ಆತ ಏನು ಮರಾಠಿಗ ಹೊಡೆದಲ್ಲ, ಅವ್ರಿಗೆ ಗಡೀಪಾರನ್ನ ಮಾಡಬೇಕು. ಪ್ರತಿಯೊಂದನ್ನು ಕೂಡ ಏನು ನಮ್ಮ ಇವತ್ತಿನ ಹೋರಾಟದಲ್ಲಿ ನಮ್ಮ ದಲಿತ ಸಂಘಟನೆ ರಾಮಯ್ಯನವ್ರು ಇರ್ಬೋದು, ನಮ್ಮ ರೈತ ಸಂಘಟನೆ ಬಸವರಾಜ್ ಇರ್ಬೋದು, ಜಿ.ಕೆ. ಸತೀಶ್ ಅವ್ರು ಇರ್ಬೋದು, ಸುವೀರಣ್ಣವ್ರು ಇರ್ಬೋದು, ನಮ್ಮ ರಕ್ಷಣಾ ಕನ್ನಡ ಸೇನೆ ಅಧ್ಯಕ್ಷರು ಅರುಣ್ ಅವರು, ವೆಂಕಟಾಚಲ್ ಅವರು, ಆಮೇಲೆ ಹಿರಿಯರಾದ YN ನಮ್ಮ ನಾಗರಾಜ್ ಅವರು, ಕೊಪ್ಪಲ್ ನಾಗರಾಜ್ ಅವರು, ಕನ್ನಡ ಪ್ರಕಾಶ್ ಅವರು, ಬಸವರಾಜ್ ಅವರು, ಆಮೇಲೆ ನಮ್ಮ ಸತೀಶ್ ಅವರು, ಇನ್ನ ಅನೇಕರು ಇವತ್ತಿನ ಈ ಒಂದು ಹೋರಾಟಕ್ಕೆ ಬಂದಿದ್ದೀರಾ. ದಯಮಾಡಿ ಈ ಹೋರಾಟವನ್ನ ಯಾರೂ ಕೂಡ ರಾಜಕೀಯಕ್ಕಾಗ್ಲಿ ಇಲ್ಲ ಜಾತೀಕರಣಕ್ಕಾಗ್ಲಿ ಬಳಸ್ಕೋಬಾರ್ದು. ನಮ್ಮ ಹೋರಾಟ ಪ್ರಾಮಾಣಿಕ ಹೋರಾಟ ಆಗಿರ್ಬೇಕೇ ಹೊರತು ಬೇರೆ ರೀತಿಯಲ್ಲಿ ತಿರುಕೂಡು. ಈಗ ಈ ಹೋರಾಟ ಮುಖಾಂತರ ನಾವು ಜಿಲ್ಲಾಧಿಕಾರಿಗೆ ಹೋಗಿ ಮನವಿಯನ್ನು ಸಲ್ಲಿಸ್ತೇವೆ. ಬಲ ಭಾರತ್ ಮಾತಾ ಕಿ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ.
ಮುಚ್ಚಿ ಹಾಕಂತ ಕಾರ್ಯಕ್ರಮವನ್ನು ಮಾಡ್ತೀವಿ ನಾವು. ದಯವಿಟ್ಟು ರಾಜ್ಯ ಸರ್ಕಾರ ಕೈ ಕೊಟ್ಟು ಕೂತ್ಕೊಳ್ಳಕ್ ಹೋಗ್ಬೇಡಿ, ಕಣ್ ಮುಚ್ಕೊಂಡು ಕೂತ್ಕೊಂಬೇಡಿ, ಎಸಿ ರೂಮಲ್ಲಿ ನಿದ್ದೆ ಮಾಡಬೇಡಿ, ಸರ್ಕಾರ ಕೊಟ್ಟಿರೋ ಎಸಿ ಕಾರಲ್ಲಿ ಓಡಾಡ್ಕೊಂಡು ನಿದ್ದೆ ಮಾಡಬೇಡಿ. ಕನ್ನಡಿಗರ ಮೇಲೆ ಆಗ್ತಾ ಇರೋ ಒಂದು ದೌರ್ಜನ್ಯಗಳನ್ನ ಖಂಡಿಸಿ ಹೋರಾಟ ಮಾಡಿ. ನಾವು ಓಟ ಕಳ್ಸಿರೋದನ್ನು ನಿದ್ದೆ ಮಾಡಕ್ಕಲ್ಲ ಅಥವಾ ಎಸಿ ಕಾರಲ್ಲಿ ಓಡಾಡಕ್ಕಲ್ಲ. ರಾಜ್ಯದ ಜನತೆಗಳ ಕಷ್ಟ ಸುಖಗಳನ್ನ ನೋಡ್ಲಿ ಅನ್ನೋ ಒಂದು ಉದ್ದೇಶದಿಂದ ನಿಮ್ಮನ್ನ 224 ಸೀಟ್ಗಳನ್ನ ಕನ್ನಡಿಗರು ಓಟ್ ಹಾಕಿ ನಿಮ್ಮನ್ನ ಗೆಲ್ಸಿದೀವಿ. ದಯವಿಟ್ಟು ನೀವು ಈ ಕೂಡಲೇ ಅವ್ರನ್ನ ಗಡೀಪಾರ್ ಮಾಡಿ, ಅವ್ರ ಮೇಲೆ ನಮ್ಮ ಕಂಡಕ್ಟರ್ ಮೇಲೆ ಇರುವಂತ ಏನು ಪೋಕ್ಸೋ ಕಾಯ್ದೆಗಳು ಮತ್ತು ಅವ್ರ ಮೇಲೆ ಹಲ್ಲೆ ಮಾಡಿರುವಂತ ಅವ್ರ ಕುಟುಂಬಕ್ಕೆ ಒಂದು ಪರಿಹಾರ ಕೊಡದಲ್ಲೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ನಮ್ಮ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆ ಪರಗಳು ಎಲ್ಲ ಕೂಡ ದಲಿತ ಪರ ಸಂಘಟನೆ ಕೂಡಿ ನಾವು ವಿಧಾನಸೌಧ ಮುತ್ತಿಗೆ ಹಾಕಂತ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಎಲ್ಲ ನಮ್ಮ ಸಂಘಟನೆ ಪರವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸ್ವಾಮಿ. ಮನವಿ ಕೊಡ್ತಾ ಇಲ್ಲ ಅಥವಾ ನಿಮ್ಮ ಹತ್ರ ಏನು ಭಿಕ್ಷೆ ಬೇಡ್ತಾ ಇಲ್ಲ. ಇದು ಕನ್ನಡಿಗರ ಹಕ್ಕು ಹಕ್ಕು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಕರ್ನಾಟಕ ಮಾತೆ.
ಆಡಳಿತ ಮಾಡ್ತಕ್ಕಂಥ ಯಾವುದೇ ಪಕ್ಷ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮತ್ತಿತರ ಯಾವುದೇ ಪಕ್ಷ ಆಗಿರ್ಬೋದು, ಕನ್ನಡ ನಾಡಿನ ಜನ ಓಟ್ ಹಾಕಿದ್ರೆ ಮಾತ್ರ ನೀವು ಗೆಲ್ಲೋದು ಅನ್ನೋದನ್ನ ನೀವು ಮರ್ತು ಬಿಟ್ಟಿದ್ದೀರಾ. ಹಂಗಾಗಿ ಬಂಧುಗಳು, ಇವತ್ತು ನಾನು ಹೇಳೋದಂದ್ರೆ ನಿಮ್ಮ ರಾಜಕೀಯ ತೆವಲನ್ನ ಬಿಡಿ.
ನಾಡಿಗಾಗಿ ಪ್ರಾಣ ತ್ಯಾಗ ಮಾಡ್ಯವ್ರೆ, ತಮ್ಮ ಕುಟುಂಬಗಳನ್ನ ತ್ಯಾಗ ಮಾಡ್ಯವ್ರೆ, ಜೀವವನ್ನ ತ್ಯಾಗ ಮಾಡ್ಯವ್ರೆ. ಅದನ್ನ ಜ್ಞಾಪಿಸ್ಕೊಂಡು ನೀವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಿಮ್ಮ ವೈಯಕ್ತಿಕವನ್ನ ಬಿಟ್ಟು ಎಲ್ಲ ಸಂಘಟನೆಗಳು ಬಂದು ನೀವು ನಾಡಿನ ಪರವಾಗಿ ಧ್ವನಿ ಎತ್ತಿ ಎಚ್ಚರಿಕೆ ಕೊಟ್ಟು ಆ NSI ಪುಂಡರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಅಂಬೇಡ್ಕರ್.